ಕುಮಟಾ ತಾಲೂಕಿನ ಬಾಡದಂತಹ ಗ್ರಾಮೀಣ ಭಾಗದಲ್ಲಿ ಪದವಿ ಶಿಕ್ಷಣ ನೀಡುವ ಮೂಲಕ ನೂರಾರು ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಿದ್ದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಈಗ ಬೆಂಗಳೂರಿಗೆ ಸ್ಥಳಾಂತರಗೊಂಡಿದೆ. ಹಳೆ ವಿದ್ಯಾರ್ಥಿಗಳಿಗೆ ಕಾಲೇಜಿಗೆ ಸಂಬಂಧಿಸಿದ ಯಾವುದಾದರೂ ದಾಖಲೆ ಬೇಕಾದರೆ ಅದಕ್ಕಾಗಿ ಬೆಂಗಳೂರು ಅಲೆಯುವ ಹೊಸ ಸಂಕಷ್ಟ ಎದುರಾಗಿದೆ.
ಹೌದು, ಕುಮಟಾ ತಾಲೂಕಿನ ಬಾಡ ಗ್ರಾಮದಲ್ಲಿ ಕಳೆದ 24 ವರ್ಷಗಳಿಂದ ಆ ಭಾಗದ ನೂರಾರು ವಿದ್ಯಾರ್ಥಿಗಳಿಗೆ ಪದವಿ ಶಿಕ್ಷಣ ನೀಡಿದ್ದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ದಾಖಲಾತಿ ಕುಸಿತವಾದ ಕಾರಣಕ್ಕೆ ಕಾಲೇಜನ್ನ ಬೆಂಗಳೂರಿಗೆ ಸ್ಥಳಾಂತರ ಮಾಡಲಾಗಿದೆ. ಬೆಂಗಳೂರು ನಗರದ ಬ್ಯಾಟರಾಯನಪುರಕ್ಕೆ ಸಿಬ್ಬಂದಿ ವರ್ಗಗಳ ಸಮೇತ ಸ್ಥಳಾಂತರ ಮಾಡಲಾಗಿದ್ದು, ಸದ್ಯ ಇದೇ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದ 22 ವಿದ್ಯಾರ್ಥಿಗಳನ್ನ ಕುಮಟಾದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಸ್ಥಳಾಂತರಿಸುವ ಆದೇಶವನ್ನ ಉನ್ನತ ಶಿಕ್ಷಣ ಇಲಾಖೆ ಮಾಡಿದೆ. ಈ ಬಗ್ಗೆ ಅಷ್ಟೊಂದು ತಲೆ ಕೆಡಿಸಿಕೊಳ್ಳದ ಆ ಭಾಗದ ಜನರಿಗೆ ಈಗ ಸಂಕಷ್ಟದ ಸುಳಿವು ಸಿಕ್ಕಿದೆ. ಈ ಕಾಲೇಜಿನಲ್ಲಿ ಇತ್ತೀಚಿನ ಕೆಲ ವರ್ಷಗಳ ಹಿಂದೆ ಡಿಗ್ರಿ ಮುಗಿಸಿದ ಹಳೆ ವಿದ್ಯಾರ್ಥಿಗಳಿಗೆ ಕಾಲೇಜಿಗೆ ಸಂಬಂಧಿಸಿದ ಯಾವುದಾದರೂ ದಾಖಲೆಗಳು ಬೇಕಾದರೆ ಅದಕ್ಕಾಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೆಂಗಳೂರಿಗೆ ಅಲೆದಾಡಬೇಕಾದ ಸಂಕಷ್ಟ ಎದುರಾಗಿದೆ. ಇದು ಆ ಹಳೆ ವಿದ್ಯಾರ್ಥಿಗಳಿಗೆ ಆರ್ಥಿಕ ಹೊರೆಯ ಜೊತೆಗೆ ಬೆಂಗಳೂರಿಗೆ ಹೋಗುವ ಸಮಸ್ಯೆಯೂ ಎದುರಾಗಿದೆ. ಅದರಲ್ಲೂ ಹಳೆ ವಿದ್ಯಾರ್ಥಿನಿಯರಿಗೆ ತಮ್ಮ ಜೊತೆಗೆ ಪಾಲಕರಾಗಲಿ ಅಥವಾ ಪೋಷಕರಾಗಲಿ ಕರೆದುಕೊಂಡು ಹೋಗಲು ತಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಹೋಗಬೇಕಾದ ಸಂಕಷ್ಟದ ದುಸ್ಥಿತಿ ಬಂದೊದಗಿದೆ. ಇನ್ನು ಈ ಕಾಲೇಜ್ ಸ್ಥಳಾಂತರಗೊಳ್ಳುವಲ್ಲಿ ಜನಪ್ರತಿನಿಧಿಗಳ ನಿರಾಸಕ್ತಿ ಜೊತೆಗೆ ಅಲ್ಲಿನ ಜನರ ನಿರ್ಲಿಪ್ತ ಭಾವವೂ ಕಾರಣವಾಗಿದೆ. ಕಾಲೇಜಿನಲ್ಲಿ ವಿದ್ಯಾರ್ಥಿಗಳ ದಾಖಲಾತಿ ಕುಸಿದಾಗ ಆ ಭಾಗದಲ್ಲಿರುವ ಬಾಡ, ಕಾಗಲ್, ಅಘನಾಶಿನಿ, ಹೊಲನಗದ್ದೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಬಹುತೇಕ ಎಲ್ಲ ವಿದ್ಯಾರ್ಥಿಗಳು ಅಲ್ಲಿಯೇ ಪದವಿ ಶಿಕ್ಷಣ ಪಡೆಯಲು ಮುಂದಾದರೆ ಖಂಡಿತ ಆ ಕಾಲೇಜನ್ನ ಉಳಿಸಿಕೊಳ್ಳಬಹುದಿತ್ತು. ಆದರೆ ಈ ಭಾಗದ ಅದೆಷ್ಟೋ ವಿದ್ಯಾರ್ಥಿಗಳು ಕಾಲೇಜ್ ಶಿಕ್ಷಣಕ್ಕಾಗಿ ಕುಮಟಾಕ್ಕೆ ಬಸ್ ಮೂಲಕ ಬರುತ್ತಿರುವುದು ಕಂಡುಬಂದಿದೆ. ಪಾಲಕರು ಸಹ ತಮ್ಮ ಮಕ್ಕಳ ಇಚ್ಛೆಯಂತೆ ಕುಮಟಾ ಕಾಲೇಜಿಗೆ ಸೇರಿಸಿದ್ದರಿಂದ ಬಾಡದ ಸರ್ಕಾರಿ ಡಿಗ್ರಿ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳ ದಾಖಲಾತಿ ಸಂಖ್ಯೆ ಕಡಿಮೆಯಾಗಲು ಬಹುಮುಖ್ಯ ಕಾರಣ ಎನ್ನಲಾಗುತ್ತಿದೆ. ಅಲ್ಲದೆ ಈ ಕಾಲೇಜಿಗೆ ಸ್ವಂತ ಕಟ್ಟಡ ನಿರ್ಮಿಸಿಕೊಳ್ಳಲು ಪಿಎಂ ಉಷಾ ಯೋಜನೆಯಡಿ 5 ಕೋಟಿ ಮಂಜೂರಿಯಾದರೂ ಸ್ವಂತ ಜಾಗ ಖರೀದಿಸಲು ಸಾಧ್ಯವಾಗದೇ ಇರುವುದು ಈ ಕಾಲೇಜು ಸ್ಥಳಾಂತರಗೊಳ್ಳಲು ಇನ್ನೊಂದು ಕಾರಣವಾಗಿದೆ. ಆ ಭಾಗದಲ್ಲಿ ರೆಸಾರ್ಟ್, ಹೋಮ್ ಸ್ಟೇಗಳು ನಾಯಿ ಕೊಡೆಗಳಂತೆ ಹುಟ್ಟಿಕೊಳ್ಳಲು ಶುರುವಾಗಿದ್ದರಿಂದ ಭೂಮಿಯ ದರ ಗಗನಕ್ಕೇರುವಂತಾಗಿದೆ. ಗುಂಟೆಗೆ 6-7 ಲಕ್ಷ ಕೊಟ್ಟು 1.5 ಎಕರೆಯಷ್ಟು ಪ್ರದೇಶ ಖರೀದಿಸಲು ಸರ್ಕಾರದ ಬಳಿ ಅನುದಾನದ ಕೊರತೆಯು ಎದುರಾಗಿತ್ತು. ಹಾಗಾಗಿ ಈ ಕಾಲೇಜನ್ನು ಬೆಂಗಳೂರಿಗೆ ಸ್ಥಳಾಂತರ ಮಾಡುವುದು ನಿರ್ಧಾರವನ್ನ ಉನ್ನತ ಶಿಕ್ಷಣ ಇಲಾಖೆ ಮಾಡಿತ್ತು. ಈ ನಿರ್ಧಾರಕ್ಕೆ ಊರಿನವರಿಂದಲೂ ಅಷ್ಟೇನು ವಿರೋಧವೂ ಬಂದಿಲ್ಲ ಎನ್ನಲಾಗಿದೆ. ಅದರಲ್ಲೂ ಈ ರೆಸಾರ್ಟ್, ಹೋಮ್ ಸ್ಟೇಗಳು ಬೆಳೆಯುತ್ತಿದ್ದಂತೆ ಕಾಲೇಜ್ ಇರುವ ಪ್ರದೇಶದಲ್ಲಿನ ಪೂರಕ ವಾತಾವರಣ ಕೂಡ ಹಾಳಾಗುತ್ತಿರುವುದು ಕಂಡು ಬಂದಿತ್ತು. ಹಾಗಾಗಿ 2 ದಶಕಗಳ ಕಾಲ ಪದವಿ ಶಿಕ್ಷಣದ ಸೇವೆ ನೀಡುತ್ತಿದ್ದ ಕಾಲೇಜ್ ಈಗ ಬೆಂಗಳೂರಿಗೆ ಸ್ಥಳಾಂತರಗೊಂಡಿರುವ ಬೇಸರ ಬಹುತೇಕರಲ್ಲಿ ಕಂಡು ಬಂದಿಲ್ಲ ಎಂದೇ ಹೇಳಲಾಗುತ್ತಿದೆ. ಇನ್ನು ಈ ಕ್ಷೇತ್ರದ ಶಾಸಕ ದಿನಕರ್ ಶೆಟ್ಟಿ ಅವರನ್ನ ಕೇಳಿದ್ರೆ, ಬಾಡದ ಪದವಿ ಕಾಲೇಜು ಉಳಿವಿಗಾಗಿ ಸಾಕಷ್ಟು ಬಾರಿ ಪಾಲಕರ, ಶಿಕ್ಷಣಾಭಿಮಾನಿಗಳ ಹಾಗೂ ಅಲ್ಲಿನ ಸ್ಥಳೀಯರ ಸಮ್ಮುಖದಲ್ಲಿ ಸಭೆ ಮಾಡಿದ್ದೇನೆ. ಯಾವುದೇ ಪ್ರಯೋಜನವಾಗಿಲ್ಲ. ರೆಸಾರ್ಟ್ಗಳು, ಹೋಮ್ ಸ್ಟೇಗಳ ಹಾವಳಿಯಿಂದ ಈ ಭಾಗದಲ್ಲಿ ಜಾಗದ ದರ ದುಬಾರಿಯಾಗಿದೆ. ಅಲ್ಲದೆ ಅಲ್ಲಿನ ಜನರಿಗೂ ಈ ಕಾಲೇಜನ್ನ ಉಳಿಸಿಕೊಳ್ಳುವ ಉತ್ಸಾಹ ಇರಲಿಲ್ಲ. ನನ್ನ ಪ್ರಯತ್ನವೂ ಫಲಿಸಿಲ್ಲ ಎಂಬುದು ಶಾಸಕರ ವಾದವಾಗಿದೆ. ಏನೇ ಆದರೂ ಭಟ್ಕಳದ ಶಿವಾನಂದ ನಾಯ್ಕರು ಸಚಿವರಾಗಿದ್ದಾಗ 2020ರಲ್ಲಿ ಮಂಜೂರಾದ ಈ ಡಿಗ್ರಿ ಕಾಲೇಜ್ ಇವತ್ತು ಬೆಂಗಳೂರಿಗೆ ಸ್ಥಳಾಂತರಗೊಂಡಿದೆ. ಮಾಜಿ ಸಚಿವ ಶಿವಾನಂದ ನಾಯ್ಕರ ಅವಿರತ ಪ್ರಯತ್ನ ಇವತ್ತು ನೀರಿನಲ್ಲಿ ಹೋಮ ಮಾಡಿದಂತಾಗಿದೆ. ಕಾಲೇಜ್ ಮಂಜೂರಿ ಮಾಡಿಸಿಕೊಂಡು ಬರುವುದೇ ಸವಾಲಿನ ಸಂಗತಿಯಾಗಿರುವಾಗ ಇನ್ನು ಸ್ಥಳಾಂತರಗೊಂಡ ಕಾಲೇಜನ್ನ ಮರಳಿ ಮತ್ತೆ ತರಲು ಇಲ್ಲಿನ ಯಾವುದೇ ಜನಪ್ರತಿನಿಧಿಗಳಿಂದ ಸಾಧ್ಯವೇ ಎಂಬ ಶಿಕ್ಷಣ ಪ್ರೇಮಿಗಳ ಪ್ರಶ್ನೆಗೆ ಉತ್ತರ ಕಾಣದಂತಾಗಲು ಇಲ್ಲಿನ ಜನಪ್ರತಿನಿಧಿಗಳ ಸಾಮರ್ಥ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. Canara Plus News, Kumta.